ಈಗ ಫುಲ್ ಯಂಗ್ ಅಂಡ್ ಎನರ್ಜೆಟಿಕ್ ಆಗಿರುವಾಗ ದುಡಿಬೇಕು, ಗಳಿಸ್ಬೇಕು, ಪ್ರಪಂಚ ನೋಡ್ಬೇಕು, ಏನೋ ಪ್ರಮೋಷನ್ಗಳನ್ನು ತಗೋಬೇಕು, ಸ್ಯಾಲ್ರಿ ಹೇಗೆ ತಗೋಬೇಕು, ಅವ್ರಿಗೆ ಯಾಕೆ ಭಗವದ್ಗೀತೆ ಅಂತ?
ಅವ್ರಿಗೆ ಭಗವದ್ಗೀತೆ ಬೇಕಿರೋದು ಅಲ್ಲ. ಹೇಗ್ ನೋಡಿ, ನಾನು ಯಾವ ಜಗತ್ತನ್ನ ನೋಡ್ಬೇಕಾಗಿದೆಯೋ, ಯಾವ ಕೆಲಸ ಮಾಡ್ಬೇಕಾಗಿದೆಯೋ, ಯಾವ ಬಿಸ್ನೆಸ್ ಮಾಡ್ಬೇಕಾಗಿದೆಯೋ, ಯಾವ ಗೋಲ್ಸ್ ನ ಚೇಸ್ ಮಾಡ್ಬೇಕಾಗಿದೆಯೋ, ಅದಕ್ಕಾಗಿಯೇ ನಮ್ಮನ್ನ ರೆಡಿ ಮಾಡಕ್ ಭಗವದ್ಗೀತೆ ಇರೋದು. ಆಯ್ತಾ? ಈಗ 60 ವರ್ಷದ ನಂತರ ಓದ್ತಾರೆ, ಸಂತೋಷ, ಅವ್ರಿಗೆ ಶಾಂತಿ ಸಿಕ್ಕತ್ತೆ. ಬಟ್ ಅವ್ರು ಖಂಡಿತವಾಗಿ ಅನ್ಸುತ್ತೆ, ಅಯ್ಯೋ ಇದೆಲ್ಲ ನಾನು ಮೊದ್ಲೇ ಓದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಂತ. ಸೊ ಇದು ಇರೋದು ರಿಟೈರ್ಮೆಂಟ್, ಪೋಸ್ಟ್ ರಿಟೈರ್ಮೆಂಟ್ ಶಾಂತಿಗಾಗಿ ಅಲ್ಲ. ಶಾಂತಿನೂ ಸಿಕ್ಕತ್ತೆ, ಇಲ್ಲ ಅಂತಲ್ಲ, ಆ ಗ್ರಂಥ ಆಗಿದೆ, ಅದ್ರಲ್ಲಿ ತಾತ್ವಿಕ ಚಿಂತನೆಗಳು ಬೇಕಾದಷ್ಟು ಬರುತ್ತೆ. ಆದ್ರೆ ಅದು ಆಕ್ಚುಲಿ ಇರುವಂತದ್ದು ಕರ್ತವ್ಯಕ್ಕೆ ಹೊರಡುವಂತ ವ್ಯಕ್ತಿಗೆ ಸರಿಯಾದ ಮೋಟಿವೇಶನ್ ಕೊಡಕ್ಕಿರೋದು. ಏಕೆಂದ್ರೆ ಕರ್ತವ್ಯದ ಹಾದಿ ಅನ್ನೋದು ತುಂಬಾ ಸ್ಮೂತ್ ಆಗಿ ಏನಿರಲ್ಲ. ಇವತ್ ಮಕ್ಳಿಗೆ ನಾವು ಅನ್ರಿಯಲಿಸ್ಟಿಕ್ ಡ್ರೀಮ್ಸ್ ಕೊಡ್ತೀವಿ, have you ಎಲ್ಲ ಹೀಗೆ ಹೇಳ್ಬಿಡ್ತೀವಿ ಬಾಯಲ್ಲಿ.
4ನೇ ವರ್ಷಕ್ಕೆ ರಿಯಾಲಿಟಿ ಶೋನಲ್ಲಿ ಆಡಬೇಕು ಮಗು.
ಮಕ್ಕಳು ಹಂಗೆ ಅನ್ಕೊಂಡ್ಬಿಡ್ತಾರೆ. ಎಕ್ಸ್ಟರ್ನಲ್ ರಿಯಾಕ್ಷನ್ ಇರುತ್ತೆ, ಅದು ನಮ್ಗೆ ತುಂಬಾ ಚಾಲೆಂಜಸ್ ನ ಪೋಸ್ ಮಾಡಿ ತುಂಬಾ ಸವಾಲ್ಗಳು ಬಂದು ಹೋಗ್ತಾ ಇರುತ್ತೆ. ಅದಕ್ಕೂ ನಾವು ತಯಾರಾಗ್ಬೇಕು. ನನ್ನ ಧ್ಯೇಯವನ್ನ ನಾನು ಸಾಧಿಸೋದಂತೆ ಸ್ತುತಿ ನಿಂದೆಗಳು, ಸುಖ ದುಃಖೆ ಸಮಯಕೃತ್ವ, ಲಾಭ ಲಾಭೋ ಜಯ ಜಯೋ, ತುಲ್ಯ ನಿಂದಾ ಸ್ತುತಿರ್ಮೌನಿ ಸಂತುಷ್ಟೋ ಏನ ಚಿಕೇನ, ಏನದಕ್ಕೆಲ್ಲ ಅರ್ಥ? ನಿಂದಾಸ್ತುತಿಗಳಲ್ಲಿ ನೀನು ಸಮವಾಗಿರು, ಸುಖ ದುಃಖದಲ್ಲಿ ಸಮವಾಗಿರು, ಲಾಭ ಲಾಭ. ಪರಂಪರೆಯ ಪ್ರಕಾರ ನಾವು ಜೀವನವನ್ನ ಪ್ರಾರಂಭನೇ ಭಗವದ್ಗೀತೆಯಿಂದ ಮಾಡಬೇಕು. ಎಲ್ಲರಿಗೂ ಬೇಕದು. ಯಾರು ಭಗವದ್ಗೀತೆ ಓದ್ತಾರೋ, ಯಾರು ಎಲ್ಲ ಬೇಡಪ್ಪ, ಒಂದ್ 4 ಶ್ಲೋಕ ಹೇಳ್ಕೊಡಿ ಸಾಕು. ಉದ್ಧರೇದ್ ಆತ್ಮನಾತ್ಮಾನಂ ನಾತ್ಮಾನಮವ ಸಾಧಯೇತ್ ಆತ್ಮನ್ನೇ ಆತ್ಮೈವ ಹ್ಯಾತ್ಮನೋ ಬಂಧು ಆತ್ಮೈವ ರಿಪುರಾತ್ಮನ. ಕೃಷ್ಣ ಹೇಳ್ತಾನೆ, ಉದ್ಧರೇದ್ ಆತ್ಮನ ಆತ್ಮಾನಂ, ನಿನ್ನನ್ನ ನೀನೇ ಉದ್ಧಾರ ಮಾಡ್ಕೋಬೇಕು. ಇವಾಗೆಲ್ಲ ಮಾರ್ಕೆಟಿಂಗ್ ಗುರುಗಳಿದಾರಲ್ಲ, ನಾವು ನಮ್ಮ ಹತ್ರ ಬಂದ್ಬಿಡಿ ಎಲ್ಲ ಮಾಡ್ಬಿಟ್ಟು, ಅದೆಲ್ಲ ಏನ್ ನಾಟಕ ಇಲ್ಲ ಕೃಷ್ಣನ ಹತ್ರ. ಉದ್ಧರೇದ್ ಆತ್ಮನ ಆತ್ಮಾನಂ, ನಿನ್ನ ನೀನೇ ಉದ್ಧಾರ ಮಾಡ್ಕೋಬೇಕು. ನ ಆತ್ಮಾನಂ ಅವಸಾಧಯೇತ್. ಆತ್ಮಾವಸಾಧ ಅಂದ್ರೆ ಕೀಳರಿಮೆ, ಕೀಳರಿಮೆ ಸಲ್ಲದು. ಬೇಕಾ ಬೇಡವಾ ಇವತ್ತು ಮಕ್ಳಿಗಿದು? ಆತ್ಮ ಇವ ಹ್ಯಾತ್ಮನೋ ಬಂಧು, ನಿನಗ್ ನೀನೇ ಫ್ರೆಂಡು.
ಅಂದ್ರೆ ಶಿವಖೇರ, ಸ್ಟಿಫನ್ ಕೋವಿ ಏನಂತ ಬಂದ್ರಲ್ಲ,
ಅದನ್ನ ಇಂಗ್ಲಿಷ್ ಅಲ್ಲಿ ಹೇಳುದು ನಮ್ಗೆ ಕಲೋನಿಯಲ್ ಹ್ಯಾಂಗ್ ಓವರ್. ಇಂಗ್ಲಿಷ್ ಅಲ್ಲಿ ಹೇಳಿದ್ರೆ ವಾವ್ ಅನ್ಸುತ್ತೆ, ಆದ್ರೆ ಸಂಸ್ಕೃತದಲ್ಲಿ ಮತಾಂಧತೆ ಮತ ಅಂತೆಲ್ಲ ಶುರು ಮಾಡ್ಬಿಡ್ತೀವಿ. ನಮ್ ಪ್ರಾಬ್ಲಮ್ ಅದು. ಅಚ್ಚ ಕನ್ನಡದಲ್ಲಿ ಹೇಳಿದ್ರೆ ಹಳೆ ಕಾಲದ್ದು, ಸಂಸ್ಕೃತದಲ್ಲಿ ಹೇಳ್ಬಿಟ್ರೆ ಕಮ್ಯುನಲ್ಲು. ಅದ್ಯಾರೋ ಆಚೆನವ್ರು ಬಂದ್ರಲ್ಲ ಕಳ್ಳರು, ನಮ್ಮೆಲ್ಲ ಹೊಡೆದು ಬಡ್ದು ನಮ್ಗೆ ಹಾಳು ಮಾಡಿ ಹೋದ್ರಲ್ಲ, ಅವ್ರ ಭಾಷೆನಲ್ಲಿ ಇಂಗ್ಲಿಷ್ ನಲ್ಲಿ ಹೇಳ್ಬಿಟ್ರೆ ಮಾತ್ರ ವಾವ್ ಅಂತ ಹೇಳ್ತೀವಿ. ಈ ಒಂದು ಮೈಂಡ್ ಸೆಟ್ ಇಂದ ಆಚೆ ಬರ್ಬೇಕು. ಭಗವದ್ಗೀತೆ ಆ ಕಾಲಕ್ಕೆ ಎಷ್ಟು ಪ್ರಸ್ತುತವೋ ಇವತ್ತಿಗೂ ಅಷ್ಟೇ ಪ್ರಸ್ತುತ, ಹೆಚ್ಚು ಪ್ರಸ್ತುತ.
ಅದಕ್ಕಿಂತ ಜಾಸ್ತಿ ಅಂತೀನಿ ನಾನು.
ಅದನ್ನ ಮರ್ತಿದ್ದಕ್ಕೆ ನಾವು ಹಿಂಗಾಗಿದೀವಿ. ಅದನ್ನ ಮರ್ತಿದ್ರೆ ಬಹುಶಃ ನೋಡಿ, 6.5 ಲಕ್ಷಕ್ಕಿಂತ ಜಾಸ್ತಿ ಜನ ಪ್ರಾಣ ಕೊಟ್ಟಿದ್ದಾರೆ ನಮ್ಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ. ಅವ್ರು ಯಾರ ಹೆಸರು ಹಾಕಿಲ್ಲ ಅಂತ ಇಟ್ಕೊಳ್ಳಿ, ನಮ್ಗೆ ಗೊತ್ತಿಲ್ಲ ಸರಿಯಾ, ಬಟ್ ಅಷ್ಟು ಜನ ಆಗೇ ಹೋಗಿ ಹೇಗೆ ಪ್ರಾಣ ಕೊಟ್ರು? ಮೇರಹು ಯಾ ನಾರಹು ಭಾರತೀಯ ರೆಹನಾ ಚಾಹಿಯೆ. ನನ್ನ ಜೀವನದ ಸ್ಪ್ಯಾನ್ ಚಿಕ್ಕದಪ್ಪ, ಇವತ್ತಿರ್ತೀವಿ ನಾಳೆ ಇರಲ್ಲ. ಸೊ ನಾನು ನನ್ನದು ಮುಖ್ಯ ಅಲ್ಲ, ಒಂದು ದೊಡ್ಡ ಸಮಷ್ಟಿ ಹಿತದ ದೃಷ್ಟಿಯಲ್ಲಿ ನಾನು ಅರ್ಪಿತವಾಗ್ಬೇಕು ಅಂತ ಪ್ರಾಣ ಕೊಟ್ರು.
ಪರ್ಪಸ್.
ಇವತ್ತು ಸ್ವಂತ ಹೆತ್ತ ತಂದೆ ತಾಯಿನ ನೋಡ್ಕೊಳ್ಳೋಕೆ ಯೋಗ್ಯತೆ ಇಲ್ಲ ಜನರಿಗೆ, ಹೆಂಡತಿ ಜೊತೆ ಬದುಕೋ ಯೋಗ್ಯತೆ ಇಲ್ಲ, ಮಕ್ಕಳನ್ನ ಹುಟ್ಟಿಸ್ಬಿಟ್ಟು ಕೈ ಇಟ್ಬಿಟ್ಟು ಇವ್ರು ಮಾಲ್ ತಿರುಗ್ತಾ ಇರ್ತಾರೆ, ಎಲ್ಲಾ ಕರ್ತವ್ಯಗಳಿಂದ ಚ್ಯುತವಾಗ್ತಿರ್ತಾರೆ. ಸಡನ್ ಆಗಿ ಬರ್ತಾರೆ. ಈಗ ನಾನು ಆಪ್ತ ಸಲಹೆ ಎಲ್ಲ ಮಾಡುವಾಗ ಬರೋರು, ಅಯ್ಯೋ ನನ್ ಮಗು ತುಂಬಾ ಚೆನ್ನಾಗಿರ್ತಿತ್ತು, ಈಗ 14 ವರ್ಷ ಆದ ತಕ್ಷಣ ಈಗ ಟೋಟ್ಲಿ ನನ್ ಮಾತೇ ಕೇಳೋದಿಲ್ಲ ಅಂತ. ಇವ್ರು ಟೈಮೇ ಕೊಡಲ್ಲ ಮಗುಗೆ, ಅಜ್ಜಿ ಬೆಳೆಸ್ತಾಳೆ, ದಾದಿ ಬೆಳೆಸ್ತಾಳೆ. 14 ವರ್ಷ ಬಂದ ತಕ್ಷಣ ಸಡನ್ ಆಗಿ ಇವ್ರು ತುಂಬಾ ರಾಮಚಂದ್ರ ಪರಮಾತ್ಮನ್ ತರ ತುಂಬಾ ಶಿಸ್ತಿಂದ ಬದುಕ್ಬೇಕು, ಇವ್ರ ಮಾತು ಕೇಳ್ಬೇಕು. ಬಾಂಡ್ಲಿಂಗ್ ಎಲ್ಲಿ ಬರುತ್ತೆ? ಇವ್ರು ಸ್ನಾನ ಮಾಡ್ಸಲ್ಲ, ಇವ್ರು ಊಟ ಮಾಡ್ಸಲ್ಲ, ಪಕ್ಕದಲ್ಲಿ ಮಲ್ಸ್ಕೊಳಲ್ಲ, ಸಮಯ ಕೊಡಲ್ಲ, ಮಾತಾಡ್ಸಲ್ಲ. ಕೃಷ್ಣ ಹೇಳೋದು ನಿನ್ ಕರ್ತವ್ಯವನ್ನು ಬಿಡ್ಬೇಡ, ಸ್ವಧರ್ಮೇ ನಿಧನಂ ಶ್ರೇಯ. ನಿನ್ನ ಧರ್ಮವನ್ನ, ನಿನ್ನ ಕರ್ತವ್ಯವನ್ನ, ನೀನ್ ಮಾಡತಕ್ಕದನ್ನ ಸತ್ರು ಬಿಡ್ಬೇಡ ಅಂತ ಶ್ರೀಕೃಷ್ಣ ಹೇಳ್ತಾನೆ. ಇವತ್ತು ಕರ್ತವ್ಯಗಳನ್ನು ಬಿಟ್ಟುಬಿಟ್ಟು ಅಪ್ಪ ಅಮ್ಮ ನೋಡ್ಕೋಬೇಕು, ಅಣ್ಣ ನೋಡ್ಕೋಬೇಕು, ಇವ್ರು ಮಾಲ್ ತಿರುಗ್ತಾ ಇರ್ಬೇಕು. ಎಲ್ಲ ಸಮಯವನ್ನ ಆಮೇಲೆ ಆ ಮುಖ್ಯವಾದ ಘಟ್ಟವನ್ನೆಲ್ಲ ವೇಸ್ಟ್ ಮಾಡ್ಬಿಡ್ತಾರೆ. ಆಮೇಲೆ ಇವ್ರಿಗೂ ಡಿಪ್ರೆಷನ್, ಮಕ್ಕಳು ದಾರಿ ತಪ್ತಾರೆ, ಅಪ್ಪ ಅಮ್ಮನ್ಗೂ ಕೈ ಬಿಡ್ತಾರೆ. ಯಾವ್ದನ್ನ ಬೇಕಾದಷ್ಟು ಹಣ ಸಿಕ್ತಾ, my liberty, my freedom, my money, my dream car, my bungalow ಎಲ್ಲ ಆಯ್ತಾ, ಆದ್ರೆ ಮೈ ನೆಮ್ಮದಿ ಇಲ್ಲ. ಅದನ್ನ ಶ್ರೀಕೃಷ್ಣ ಅಡ್ರೆಸ್ ಮಾಡ್ತಾನೆ. ಹಾಗಾಗಿ ಭಗವದ್ಗೀತೆ ತುಂಬಾ ಪ್ರಸ್ತುತ.
ಎಸ್, ಅನೇಕ ಜನ ಆಹ್ವಾನಿತರಿದ್ದಾರೆ, ಅವರಿಂದ ಪ್ರಶ್ನೆಗಳನ್ನು ತಗೊಳ್ಳೋಣ. ಎಸ್.
ನಾನು ನೋಡಿರೋ ಪ್ರಕಾರ ಇವಾಗಿನ ಸ್ಕೂಲ್ ಮಕ್ಕಳಾಗ್ಲಿ ಟೀನೇಜರ್ಸ್ ಆಗಲಿ, ಅವರು they take pride in reading English novels, fictional stories ಆಗಿರ್ಬೋದು, ಇಂಗ್ಲೀಷಲ್ಲಿ ಬರೆದಿರೋ ಸೆಲ್ಫ್ ಹೆಲ್ಪ್ ಬುಕ್ಸ್ಗಳಾಗಿರ್ಬೋದು, ಅದನ್ನು ತುಂಬ ಹೆಮ್ಮೆಯಿಂದ ಓದ್ತಾರೆ. ಮತ್ತು ತಂದೆ ತಾಯಿನೂ ತುಂಬ ಹೆಮ್ಮೆಯಿಂದ ಹೇಳ್ಕೊತಾರೆ, ನಮ್ಮ ಮಕ್ಕಳು ಈ ಥರ ಎಲ್ಲ ಒಳ್ಳೊಳ್ಳೆ ಬುಕ್ಸ್ ಓದ್ತಾರೆ ಅಂತ. ಬಟ್ ಅದೇ ನಮ್ಮ ದೇಶದ ಇಂಡಿಯನ್ ಸ್ಟೋರೀಸ್ ಏನಿರ್ಬೋದು, ಲಿಟ್ರೇಚರ್ ಇರ್ಬೋದು, ಅದನ್ನು ಓದಬೇಕಾದ್ರೆ ಮಕ್ಕಳಲ್ಲಿ ಎಲ್ಲೋ ಒಂಥರ ಅದ್ರ ಬಗ್ಗೆ ಹೀನ ಭಾವನೆ ಇದೆ ಅಂತ ನನ್ನ ಒಂದು ಅಬ್ಸರ್ವೇಷನ್. ನೀವು ಇದಕ್ಕೆ ಏನು ಹೇಳ್ತೀರಾ ಮತ್ತೆ ಇದಕ್ಕೆ ಕಾರಣ ಏನಿರ್ಬೋದು ಅಂತ?
ಒಂದ್ ಮಟ್ಟಕ್ಕೆ ನಿಜ, ಅದು ಸಾರ್ವತ್ರಿಕ ಸತ್ಯ ಏನಲ್ಲ. ಯಾಕೆಂದ್ರೆ ತುಂಬಾ ಜನ ಇವತ್ತು ಪೋಷಕರಿಗೆ, ಶಿಕ್ಷಕರಿಗೆ, ಶಾಲೆಯವ್ರಿಗೆ ಇಲ್ಲ ಮಕ್ಕಳಿಗೆ ದೇಶೀಯವಾದ ಜ್ಞಾನ ಕೊಡ್ಬೇಕು ಅನ್ನೋ ಅರಿವು ಬರ್ತಾ ಇದೆ. ಏನಂದ್ರೆ ನಾವು ನಂಗನ್ಸೋದು, it started with Macaulay. 1835 ಅಲ್ಲಿ ಮೆಕಾಲೆ ವಿಷ ಬೀಜವನ್ನು ಬಿತ್ತದಾಗ ಅವನೊಬ್ಬ ಮತಾಂಧ. ಅವನು ಬಂದಿದ್ದೆ ಭಾರತವನ್ನೆಲ್ಲ ಮತಾಂತರಿಸೋದಕ್ಕೆ. ಅವನ್ ಸ್ಪಷ್ಟವಾದ ಒಂದು ಅಜೆಂಡಾ ಇತ್ತು. ಸೊ ಒಂದು ಕಡೆಯಿಂದ ಟ್ಯೂಷನ್ ಶುರುವಾಯ್ತು, ಒಂದೊಂದೇ ತೆಗೆಸ್ತಾ ಬಂದ್ರು. ಮೊದ್ಲು ಪಂಚೆ ಮೇಲೆ ಟೈ ಹಾಕೊಳ್ಳೋಕ್ ಶುರು ಮಾಡಿದ್ರು, ಇದೆಲ್ಲ ಆತರ ಆಯ್ತು. ಆಮೇಲೆ ಪಂಚೆ ಗಿಂಚೆ ಎಲ್ಲ ನಮ್ದೆಲ್ಲ ಭಾರತೀಯ ವೇಷ ಎಲ್ಲ ಹೊಟ್ಟೋಯ್ತು. ಆಮೇಲೆ ಬಳೆ ಬಿಂದಿ ಗಿಂದಿ ಎಲ್ಲ ತೆಗ್ಸಿದ್ರು. ಸೊ ನಿರಭಿಮಾನವನ್ನು ಮೂಡಿಸ್ತಾ ಬಂದ್ರು. ಮಕ್ಕಳನ್ನು ಬೈಯೋ ಮುಂಚೆ ಅವ್ರಿಗೇನ್ ಕೊಟ್ಟಿದೀವಿ ಅಂತ ನೋಡೋಣ. ನಿರಭಿಮಾನ ಮೂಡಿಸ್ತಾ ಬಂದ್ರು. ಈಗ ಗಿವನ್ ಎ ಚಾಯ್ಸ್, ನಮ್ ಯಂಗ್ಸ್ಟರ್ಸ್ ಭಾರತೀಯ ವೇಷ ಹಾಕೊಳ್ತಾರೆ, ವೆಸ್ಟರ್ನ್ ಡ್ರೆಸ್ ಹಾಕೊಳ್ತಾರೆ, ಗಿವನ್ ಎ ಚಾಯ್ಸ್. ಹಬ್ಬ ಇವತ್ತು ಹಾಕೋ ಅಂತ ಬಲವಂತ ಮಾಡಿದ್ರೆ ಯಾಕೆ?
ಆ ನಿರಭಿಮಾನವನ್ನ ಮೂಡಿಸಲಾಗಿದೆ. ಇದು ಒಂದೇ ಸಲಕ್ ಬಂದಿಲ್ಲ, ಇದು ಶತಮಾನ ಪೀಳಿಗೆಯಿಂದ ಪೀಳಿಗೆಗೆ ಆಗಿ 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 ಇವಾಗ ಈ ಸ್ಥಿತಿಗೆ ಬಂದಿದೆ. ಹಾಗಾಗಿ ಅವ್ರಿಗೆ make Indian as a fashion ಅಂತ ನಾನು ಹೇಳ್ತೀನಿ. ಯೋಗ ಫ್ಯಾಷನ್ ಆಗಿಲ್ವಾ ಪ್ರಪಂಚಾದ್ಯಂತ? ಹಾಗೆ ಸೀರೆನ ಫ್ಯಾಷನ್ ಮಾಡೋಣ, ಅವ್ರು ಟೋನ್ ಜೀನ್ಸ್ ನ ಫ್ಯಾಷನ್ ಮಾಡ್ತಾರೆ, ನಾನ್ ಸೆನ್ಸ್ ನ ಏನೋ ದೆವ್ವಗಳ ಹಬ್ಬ ಹ್ಯಾಲೋವಿನ್ ನ ಫ್ಯಾಷನ್ ಮಾಡ್ತಾರೆ. ಮೊದ್ಲು ಯಾವ ಸ್ಕೂಲಿಗೆ ಮಕ್ಕಳು ಹೋಗ್ತಾ ಇದ್ದಾರೆ ಅಂತ ನೋಡಿ. ಆ ಶಾಲೆ ನಡೆಸುವವರು, ಆ ಮ್ಯಾನೇಜ್ಮೆಂಟ್ ಮತ್ತೆ ಅಲ್ಲಿ ಟೀಚರ್ಸ್, ಅವ್ರ ಆತರ it's called narrative ಅಂತ. ಒಂದ್ ಸುಮಾರು ಒಂದ್ 16 ದೇಶಗಳಲ್ಲಷ್ಟೇ ಅಫಿಷಿಯಲ್ ಲ್ಯಾಂಗ್ವೇಜ್ ಇಂಗ್ಲಿಷ್. ಅನ್ಫಾರ್ಚುನೇಟ್ಲಿ ನಾವು ಒಬ್ರು ಅದ್ರಲ್ಲಿ. ಅವರು ನಾವೇನಾಗಿದೆ ಅಂದ್ರೆ ಬ್ರಿಟಿಷರ್ಸ್ ನ ಒದ್ದೋಡ್ಸಿದ್ವಿ, ಇಲ್ಲಿಂದ ಓಡಿಸಿಲ್ಲ ನಾವು ಅವ್ರನ್ನ. ಕಲೋನಿಯಲ್ ಹ್ಯಾಂಗ್ ಓವರ್ ಅಂತಾರಲ್ಲ, ಅದು ತುಂಬಾ ಇದೆ ನಮ್ಮಲ್ಲಿ. ಬಟ್ ಏನಂದ್ರೆ ಅದು ನಿಧಾನವಾಗಿ ಹೋಗ್ಬೇಕು. ನಾನು ಕೂಡ ಇಂಗ್ಲಿಷ್ ಮೀಡಿಯಂ ಅಲ್ಲಿ ಓದಿದ್ದು, ನಾನು ಕನ್ನಡ ಶಾಲೆಯಲ್ಲಿ ಕಲ್ತೇ ಇಲ್ಲ. ಯಾರು ಮಾತಾಡ್ಬಾರ್ದು ಅಂತ ಒಂದ್ ವರ್ಷ ನಾನು ಕಾನ್ವೆಂಟ್ ಅಲ್ಲೇ ಓದಿದ್ದು, ಸೆಂಟ್ರಲ್ ಸಿಲೆಬಸ್ ಅಲ್ಲಿ. ತುಂಬಾ ನನ್ನ ನಾನು ಇದ್ ಮಾಡ್ಕೊಂಡೆ. ನನ್ ಬರವಣಿಗೆ ಮಾತೆಲ್ಲ ಇಂಗ್ಲಿಷೇ ಆಗಿತ್ತು. ಆಮೇಲೆ ಕನ್ನಡಕ್ಕೆ, ಆಮೇಲೆ ಕನ್ನಡ ರುಚಿ ಎತ್ಬಿಡ್ತದೆ. ಹಾಗೆ ಏನಂತಂದ್ರೆ ಆ English is the measurement of our worth. ನನ್ನ ಯೋಗ್ಯತೆಗೆ ಅದೇ ಒಂದು ಅಳತೆಗೋಲು ಅನ್ನುವ ಭ್ರಾಂತಿ ಅನ್ನೋದು ನಮ್ಮ ಯೋಗ್ಯತೆಯ ಅಳತೆಗೋಲಲ್ಲ, ಅದೊಂದು ಟೂಲು. ಮೊಬೈಲ್ ಇದ್ದಂಗೆ, ಮೊಬೈಲ್ ಬೇಕಾದ್ರೆ ಸ್ವಿಚ್ ಮಾಡ್ತೀನಿ, ಬೇಕಾದ್ರೆ ಆನ್ ಮಾಡ್ತೀನಿ, ಬೇಕಾದಾಗ. ಇವತ್ತೇನಾಗ್ಬಿಟ್ಟಿದೆ ಅಂದ್ರೆ ಮನೆಗಳಲ್ಲೂ ಕೂಡ ನಾನೊಂದು ಅನುಭವ ಹೇಳ್ತೀನಿ ಕೇಳಿ. ನನ್ನ ಒಬ್ಳು ವಿದ್ಯಾರ್ಥಿನಿ ಇಂಜಿನಿಯರಿಂಗ್ ಮಾಡಿದ್ಲು, ಮದ್ವೆ ಆಗಿ ಅಮೆರಿಕಕ್ಕೆ ಹೋದ್ಲು. ಅಲ್ಲೇ ಆನ್ಲೈನ್ ಕ್ಲಾಸಿಗೆ ಬರ್ತಾ ಇದ್ಲು ಅವಳು, ಯಾವ್ದೋ ಒಂದು ಸಂಸ್ಕೃತ ಕಲಿಯಕ್ಕೆ. ಅಲ್ಲಿ ಅವಳು ಅವಳ ಗಂಡನ್ಗೆ ಇನ್ಯಾವುದೋ ಊರಿಗೆ ಹೋಗೋದಿತ್ತು, ಸ್ಟಾಪ್ ಗ್ಯಾಪ್ ಒಂದು 4-5 ತಿಂಗಳು ಅವಳಿಗೆ ಕೆಲಸ ಮಾಡಕ್ಕಾಗಿಲ್ಲ. ಪಕ್ಕದಲ್ಲೇ ಯಾವ್ದೋ ಶಾಲೆ ಇತ್ತಂತೆ, ಅಲ್ಲಿ ಟೀಚರ್ ಅಸಿಸ್ಟೆಂಟ್ ಆಗಿ ಟೀಚರ್ಗೆ ಅಸಿಸ್ಟ್ ಮಾಡಕ್ಕೆ ಅವಳು ಹೋಗ್ತಾ ಇದ್ಲಂತೆ. ಅವಳು ಒಂದು ಅನುಭವ ಹೇಳ್ಕೊಂಡ್ಲು, ಅಕ್ಕ ನೋಡಿ ಅಲ್ಲಿ ಚಿಕ್ಕ ಮಕ್ಕಳು ಅಂದ್ರೆ ಪ್ರೀ ನರ್ಸರಿ ಇರ್ತಾರಲ್ಲ, ಆ ಮಕ್ಕಳಿಗೆ ಪಾಠ. ಸೊ ಆ ಮಕ್ಕಳು ನಮ್ಮ ಭಾರತೀಯ ಮಕ್ಕಳೆಲ್ಲ ಇಂಗ್ಲಿಷ್ ಮಾತಾಡುತ್ತೆ, ಆದ್ರೆ ಚೈನಿ ಮಕ್ಕಳು, ಸ್ಪ್ಯಾನಿಷ್ ಮಕ್ಕಳು, ಫ್ರೆಂಚ್ ಮಕ್ಕಳು, ಜಾಪನೀಸ್ ಮಕ್ಕಳು ಇಂಗ್ಲಿಷ್ ಮಾತಾಡ್ತಿರ್ಲಿಲ್ಲ. ಸೊ ಪೇರೆಂಟ್ ಟೀಚರ್ ಮೀಟಿಂಗ್ ಅಲ್ಲಿ ಇವಳು ಸಹಜವಾಗಿ ಹೇಳಿದ್ಲಂತೆ, ನೀವು ಮಕ್ಕಳಿಗೆ ನಾವು ಹೇಳೋದು ಅರ್ಥ ಆಗ್ತಿಲ್ಲ, ನೀವು ಮನೇಲಿ ಸ್ವಲ್ಪ ಇಂಗ್ಲಿಷ್ ನ ಮಾತಾಡ್ಸೋಕ್ ಶುರು ಮಾಡಿ ಅಂತ ಹೇಳಿದ್ಲಂತೆ ಅವ್ರು. ನಿಂತ್ಕೊಂಡ್ಬಿಟ್ರಂತೆ ಅವರು, how dare you say this, ನಾವು ಮನೇಲಿ ಚೈನೀಸ್ ಕಲಿಸ್ತೀವಿ, ಸ್ಪ್ಯಾನಿಷ್ ಕಲಿಸ್ತೀವಿ, ನೀವು ಕಲಿಸಿ ಇಂಗ್ಲಿಷ್ನ, ನಮ್ಮ ಮನೇಲಿ ನಾವ್ ಯಾಕೆ ಇಂಗ್ಲಿಷ್ ಮಾತಾಡ್ಸ್ಬೇಕು ಅಂತ. ಅವ್ಳು ಹೆದರ್ಕೊಂಡು, ಅಕ್ಕ ನಮ್ಮವರು ಅಮೆರಿಕಕ್ಕೆ ಎಂದಾರು ಜೀವನದಲ್ಲಿ ಹೋಗ್ಬೇಕಲ್ಲ, ಫೈನಲ್ ಡೆಸ್ಟಿನೇಷನ್ ಅನ್ನೋ ಭ್ರಾಂತಿಯ ಡೆಸ್ಟಿನೇಷನ್ ಅಮೆರಿಕ, ಅದಕ್ಕಾಗಿ ಇಲ್ಲಿಂದಲೇ ಶುರು ಮಾಡ್ಕೊಂಡ್ಬಿಡ್ತಾರೆ ಇಂಗ್ಲಿಷು. ಅಂದ್ರೆ ಹೇಗಿದೆ ಅಂತ. ಅವರು ಕೂಡ ಅಲ್ಲಿಗೆ ಹೋಗ್ತಾರೆ, ಚೈನಿಯವರು ಬರ್ತಾರೆ, ಜಾಪಾನ್ ಬರ್ತಾರೆ, ಜರ್ಮನ್, ಬಟ್ ಅವ್ರ ಭಾಷೆನ ಅವ್ರು ಬಿಡೋದಿಲ್ಲ. ನಮ್ಮಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ ಮಕ್ಕಳು ಅಲ್ಲಿ ಹೋಗ್ಬೇಕು ಅಂದ್ರೆ ಇವ್ರು ಶುರು ಮಾಡ್ಕೊಂಡ್ಬಿಡ್ತಾರೆ ಇಂಗ್ಲಿಷು. ಮಕ್ಕಳನ್ನ ಕಳಿಸ್ಬಿಟ್ಟು ನಾವು ಬಾಣತನ ಮಾಡಕ್ ಹೋಗೋದು ಅಂತ ಪ್ಲಾನ್ ಇರುತ್ತಲ್ಲ, ಇದು ಫಸ್ಟ್ ಹೋಗ್ಬೇಕು. ಇಂಗ್ಲಿಷ್ ನಮ್ಮ ಯೋಗ್ಯತೆ ಅಳತೆಗೋಲಲ್ಲ, ಅದು ಯೂನಿವರ್ಸಲ್ ಟೂಲ್ ಒಪ್ಕೊಳ್ತೀನಿ. ಆದ್ರೆ ಅದೊಂದನ್ನೇ ನಾನು ಬದುಕಬೇಕು ಅನ್ನೋ ಭ್ರಾಂತಿ ಮೊದಲು ಹೋಗ್ಬೇಕು. ಮತ್ತೆ ಅದನ್ನ ಆಚೆ ಬರೋದು ತುಂಬಾ ಕಷ್ಟ ಇದೆ, ನನಗೆ ಆ ಕಷ್ಟ ಅನುಭವ ಆಗತ್ತೆ. ಇಂಗ್ಲಿಷ್ ಇಲ್ಲದೆ ಮಾತಾಡೋಕೆ ತುಂಬಾ ಪ್ರಯತ್ನ ಪಡ್ತೀನಿ ನಾನು. ಮನೇಲೂ ಆ ಒಂದು ಇದು ನಾವು ಪ್ರಯತ್ನ ಮಾಡ್ತಾ ಇರ್ತೀವಿ. ನನ್ನ ಮಗನ್ಗೆ ವೇಳೆ ಎಷ್ಟಾಯ್ತು, ನಿನ್ ಚೀಲ ಎಲ್ಲಿ, ಶಾಲೆಗೆ ಹೊತ್ತಾಯ್ತು, ತಡವಾಯ್ತು ಅಂತ ಹೇಳಕ್ಕೆ ಬರೋದೇ ಇಲ್ಲ. ಸ್ಕೂಲ್ ಹೋಗ್ಬೇಕು, ಲೇಟ್ ಆಯ್ತು, ಬ್ಯಾಗ್ ಎಲ್ಲಿ, ಇದೇ ಬರುತ್ತೆ. ನೋಡ್ತಾ ಇರಿ ಬೇಕಾರೆ. ಆಟೋಲ್ ಹೋಗುವಾಗ ಲೆಫ್ಟ್ ರೈಟ್ ಅಂತಲೇ ಬರುತ್ತೆ, ಎಡ ಬಲ ಬರೋದಿಲ್ಲ. ಅಷ್ಟ್ರ ಮಟ್ಟ ಕನ್ನಡ ಕಳ್ಕೊಂಡಿದೀವಿ, ಅದು ತಪ್ಪು.
ಮೇಡಮ್ ನಮಸ್ಕಾರ, ನನ್ನ ಹೆಸರು ಮಾಧುರಾಜ್ ಅಂತ, ಮೈಸೂರಿಂದ ಬಂದಿರೋದು. ಮೇಡಮ್, ಇವತ್ತು ನಾನು ಎರಡು ಕ್ವಶನ್ ಕೇಳಬೇಕು. ಮೊದಲನೇದು ಏನು ಅಂತಂದ್ರೆ,
ಎರಡು ಕೇಳ್ಬೇಕು.
ಮೇಡಮ್ ಆಕ್ಚುಲಿ ಇವಾಗ ಏನು ಅಂತಂದ್ರೆ, ಇವಾಗ ಯೂತ್ಸ್ಗೆ ಬೇರೆ ಯಾವ್ದೋ ಆಥರ್ ಬರ್ದಿರೋಂಥದ್ದು ಬಯೋಗ್ರಫಿ ಆಗಿರ್ಬೋದು, ಇಲ್ಲ ಅಂತಂದ್ರೆ ಬೇರೆ ಯಾವ್ದೋ ಆಥರ್ ಬರ್ದಿರೋಂಥ ಅವ್ರದ್ದು ಲೈಫ್ ಹಿಸ್ಟ್ರಿ ಆಗಿರ್ಬೋದು, ಓದೋಂಥ ಅಟ್ರಾಕ್ಷನ್ಸ್ ಬರ್ತದೆ. ಬಟ್ ಭಗವದ್ಗೀತೆಯಲ್ಲಿ ಎಲ್ಲ ಇದೆ, ಧರ್ಮ ಇದೆ, ಕರ್ತವ್ಯ ಇದೆ, ನಾನೇನ್ ಮಾಡ್ಬೇಕು, ಕಷ್ಟದಲ್ಲಿ ಯಾವ ತರ ನಡ್ಕೋಬೇಕು ಅನ್ನೋದು ಎಲ್ಲ ಇದೆ. ಬಟ್ ಯೂತ್ ನ ಏನಕ್ಕೆ ಅದು ಅಟ್ರಾಕ್ಷನ್ ಮಾಡೋದ್ರಲ್ಲಿ ಫೇಲ್ ಆಗ್ತದೆ ಅಂತ ನಿಮ್ಗೆ ಅನ್ಸುತ್ತೆ?
ಫೇಲ್ ಎಲ್ಲ ಆಗ್ತಿಲ್ಲ
ಅಲ್ಲ, ಒಂದ್ ನಿಮಿಷ ಮೇಡಮ್. ಅಂದ್ರೆ ಈಗ ಫಾರ್ ಎಕ್ಸಾಂಪಲ್, ಇವಾಗ ನಾನು MSc ಓದ್ಬೇಕಾದ್ರೆ ನನ್ನ ಜೀವನದಲ್ಲಿ ಔಟ್ ಆಫ್ ಸಿಲೆಬಸ್ ಓದಿರೋದು ಎರಡೇ ಬುಕ್. ಒಂದು ಸ್ಟೀವ್ ಜಾಬ್ಸ್ ಬುಕ್, ಅದು ಕನ್ನಡಕ್ಕೆ ಅನುವಾದ ಆಗಿತ್ತು ಅಂದ್ಬಿಟ್ಟು. ಇನ್ನೊಂದು ಭಗವದ್ಗೀತೆ, ಅದು ಅರ್ಧ ಓದಿದ್ದೀನಿ ಅಷ್ಟೇ, ಫುಲ್ ಓದಿಲ್ಲ, ಇನ್ನು ಓದ್ತಾ ಇದ್ದೀನಿ. ನನ್ಗನ್ಸಿದ ಪ್ರಕಾರ ಏನು ಅಂತಂದ್ರೆ, ನನ್ನ ಸರ್ಕಮ್ಸ್ಟೆನ್ಸ್ ಅಲ್ಲಿ ನಾನು ನೋಡಿದಾಗ ಭಗವದ್ಗೀತೆ ಓದಿರೋರು ತುಂಬಾ ಜನ ಕಡಿಮೆ ಇದ್ದಾರೆ. ಸೊ ಇನ್ ಕೇಸ್ ಅದು 1 or 2% ಕೂಡ ಕಡಿಮೆ ಇದೆ. ಅದು ಏನಕ್ಕೆ? ಈಗ ನನ್ನ ಫ್ರೆಂಡ್ಸ್ಗಳೆಲ್ಲ ನಾನು ತುಂಬಾ ಜನ ಹೇಳ್ತಿದ್ರು, ಏನ್ ಮಾಡ್ತೀವಿ ಬಿಡುವಿನ ಟೈಮಲ್ಲಿ, ಬೇರೆ ಯಾವ್ದಾದ್ರು ಬುಕ್ ಓದು, ತಗೋ ಈ ಬುಕ್ ಓದು, ಆ ಬುಕ್ ಓದು. ಅವರೇ ಪರ್ಚೇಸ್ ಮಾಡಿರೋ ಬುಕ್ ನ ನನ್ಗೆ ಕೊಟ್ಟಿದ್ದಾರೆ, ಬಟ್ ನಾನು ಅದು ಯಾವ್ದು ಓದೋಕ್ಕಾಗಿಲ್ಲ. ಬಟ್ ನನ್ಗೆ ಓದ್ಬೇಕು ಅನ್ಸಿದ್ದು, ನನ್ಗೆ ಅಟ್ರಾಕ್ಷನ್ ಆಯ್ತು, ನಾನು ಓದ್ತಾ ಇದ್ದೀನಿ ಭಗವದ್ಗೀತೆನ. ಸೊ ಏನಕ್ಕೆ ಅಲ್ಲಿ ಎಡುತ್ತಾ ಇದೀವಿ ಯೂತ್ಸ್ ಅನ್ನೋದು ಅದೊಂದು. ಇನ್ನೊಂದು ವಿಚಾರ ಏನು ಅಂತಂದ್ರೆ, ಅರ್ಜುನ ಶ್ರೀಕೃಷ್ಣನ್ ಕೊನೆಯಲ್ಲಿ ಹೇಳ್ತಾನೆ, ಕರಿಸೆ ವಚನಂ ತಾವ ಅಂತ ಹೇಳ್ತಾನೆ. ನೀನ್ ಹೇಳಿದ್ದೆ ನಾನು ಪಾಲಿಸೋದಷ್ಟೇ ನನ್ನ ಕರ್ತವ್ಯ ಅಂತ ಅರ್ಜುನ ಹೇಳ್ಬಿಡ್ತಾನೆ. ಇವಾಗ ಹೆಂಗ್ ಪರಿಸ್ಥಿತಿ ಹೆಂಗಾಗಿದೆ ಅಂತಂದ್ರೆ, ರಾಜಕಾರಣಿಗಳು ಏನ್ ಕೊಡ್ತಾರೆ ಅದನ್ನ ನಾನು ಸ್ವೀಕರಿಸೋಂತ ಗುಣ ನಾವು ಬಂದ್ಬಿಟ್ಟಿದೀವಿ.
ಅಂದ್ರೆ ಯಾಕೆ
ಯಾಕೆ ಭಗವದ್ಗೀತೆ ಜನಪ್ರಿಯ ಅಲ್ಲ?
ಇಲ್ಲ, ಅದು ಖಂಡಿತವಾಗಿ ತುಂಬಾ ಜನಪ್ರಿಯ, ತುಂಬಾ ಜನಪ್ರಿಯವಾಗಿದೆ.
ಅವ್ರ ಪ್ರಶ್ನೆ ಒಂದೇ ವಾಕ್ಯ. Am I right sir? Yes, yes.
ಜನಪ್ರಿಯವಾಗಿದೆ, ಬಟ್ ಯೂತ್ಸ್ಗೆ ಏನು ಅಟ್ರಾಕ್ಷನ್ ಆಗ್ತಾ ಇಲ್ಲ.
ಅಲ್ಲ, ಅದ ಜನಪ್ರಿಯತೆಯನ್ನು ಹೆಂಗೆ ಹೇಳ್ಬೋದು ಅಂದ್ರೆ, ಅತಿ ಖರೀದಿಸುವ ಪುಸ್ತಕ ಮತ್ತು ಅತಿ ಕಡಿಮೆ ಓದುವ ಪುಸ್ತಕ ಅಂತನೂ ಕೆಲವು ಇರ್ತವೆ.
ಅಲ್ಲ
ಈ ಬುಕ್ ನಮ್ಮ ಮನೇಲಿಲ್ಲ ಅಂದ್ರೆ ನಾಲ್ಕು ಜನ ಏನ್ ಅನ್ಕೋತಾರೆ ಅನ್ನೋ ಕಾರಣಕ್ಕಾಗಿ ತಂದಿಟ್ಕೊಳ್ಬೋದು.
ನೋಡಿ, ಈಗ ಒಂದ್ ವಿಷಯ ಹೇಳ್ತೀನಿ ನೋಡಿ.
ಬಟ್ ಓದಿರ್ಲಿಲ್ಲ ಅದನ್ನ ಅಂತಂದ್ರೆ ಎಸ್.
ಈಗ ಭಗವದ್ಗೀತೆಯನ್ನ ಸಂಪೂರ್ಣ ಕವರ್ ಟು ಕವರ್ ಓದೋದೊಂದು, ಯಾವುದೊಂದು ವಾಕ್ಯ ತಗೊಂಡು ಕೂಡ ನಾವು ಭಾವಿಸ್ಕೋಬಹುದು.
ಹ್ಮ್
ಇದು ಆ ತರದ ಗ್ರಂಥ, ಇದೊಂದು ಸಂವಾದ.
ಹ್ಮ್
ಈಗ ನೀವೇನ್ ಮಾಡ್ತೀರಾ, ಈ 1, 1.5, 2 ಗಂಟೆ ಸಂವಾದದಲ್ಲಿ ಒಂದೆರಡು ಕ್ಲಿಪ್ಪಿಂಗ್ಸ್ ಹಾಕೋದಿಲ್ವಾ, ಹೈಲೈಟ್ಸ್, ಆ ತರ ಇದನ್ನ ತಿಳ್ಕೊಳ್ಬೋದು.
ಎಸ್. ಅಂದ್ರೆ ಇದು ಕಾದಂಬರಿ ತರ ಅಲ್ಲ, ಒಂದು ಅಧ್ಯಾಯ ಇನ್ನೊಂದು ಅಧ್ಯಾಯಕ್ಕೆ ಲೀಡ್ ಅಂತಲ್ಲ.
ಕಾದಂಬರಿ ತರ ಅಲ್ಲ, ಹಾಗೂ ಇದೆ, ಆ ತರನೂ ಇದೆ, ಅದೊಂದು ಸುಂದರವಾದ ಸಂವಾದ ಕ್ರಮದಲ್ಲಿ ಹೋಗುತ್ತೆ.
ಎಸ್.
ಆದ್ರೆ ಕೆಲವು ಈಗ ನಾನು ಒಂದ್ ಎರಡು ಮೂರು ಉದಾಹರಣೆ ಕೊಟ್ಟನಲ್ಲ, ಉದ್ಧರೇದ ಆತ್ಮನಾತ್ಮಾನಂ ಇರ್ಬೋದು ಇತ್ಯಾದಿ. ಹಾಗೆ ಕೆಲವು ಕೆಲವು ವಾಕ್ಯಗಳನ್ನ, ವಾಕ್ಯಾರ್ಥ ಕೂಡ ಸಾಕು. ನಾನ್ ಮಕ್ಕಳಿಗೆ, ನನ್ನ ಸ್ಟೂಡೆಂಟ್ಸ್ಗೆ ಅಥವಾ ಪೇಪರ್ ಎಲ್ಲ ಬರೆಯುವಾಗ ನಾನು ವಾಕ್ಯಾರ್ಥಗಳನ್ನು ತಗೊಳ್ತೀನಿ. ಯೋಗಸ್ಥ ಕುರು ಕರ್ಮಾಣಿ ಅಷ್ಟೇ, ಯೋಗ ಕರ್ಮಸು ಕೌಶಲಂ ಸಮತ್ವಂ ಯೋಗ ಉಚ್ಯತೆ, ಇಂಥದ್ದು ಉದ್ಧರೇದ ಆತ್ಮನಾತ್ಮ ಅಷ್ಟೇ ಇಟ್ಕೊಂಡು ನಾವು ಮಾಡ್ಬೋದು. ಅಂದ್ರೆ ನೀವು ಭಗವದ್ಗೀತೆಯ ಅಭಿಪ್ರಾಯಗಳೇನಿದೆಯಲ್ಲ ಅದು ನಮ್ಮ ಜೀವನದಲ್ಲಿ, ಕಥಾನಕಗಳಲ್ಲಿ ಎಲ್ಲಾ ಕಡೆ ಸೇರ್ಕೊಂಡ್ಬಿಟ್ಟಿದೆ. ಅದನ್ನ ಇವ್ರು ಯಾರು ಏನು ಮಾಡಕ್ಕಾಗಲ್ಲ. ಇವ್ರು ಭಗವದ್ಗೀತೆ ಅನ್ನೋ ಗ್ರಂಥವನ್ನ ಅಕ್ಷರಶಃ ಹಂಗೆ ನಮ್ಗೆ ಪಠ್ಯವಾಗಿ ತರಕ್ ಬಿಡ್ತಾರೋ ಇಲ್ವೋ, ಮೆರೆಯೋಷ್ಟು ದಿನ ಮೆರಿತಾರೆ ಹೋಗ್ತಾರೆ. ಆದ್ರೆ ಭಗವದ್ಗೀತೆಯ ಅಭಿಪ್ರಾಯಗಳಿದೆಯಲ್ಲ ಅದು ನಮ್ಮ ಜೀವನದಲ್ಲಿ ತುಂಬಾ ಸೇರ್ಕೊಂಡ್ಬಿಟ್ಟಿದೆ. ಮತ್ತು ನಮ್ಮ ಯುವಕರಿಗೆ ಇದು ನಿನ್ನ ಜೀವನಕ್ಕೆ it's a success ಮಂತ್ರ ಅನ್ನೋದನ್ನ ನಾವು ಹೇಳ್ಬೇಕು ಅವ್ರಿಗೆ. ಇದು ರಿಟೈರ್ಡ್ ಆದವ್ರು ಓದೋದು ಅಂತನ್ನುವ ಒಂದು ನ್ಯಾರೇಟಿವ್ ಇದೆ. ಆ ನ್ಯಾರೇಟಿವ್ ಯಾರು ಹುಟ್ಟಿಸ್ತಾರೆ? ವಾಮಪಂಥೀಯರು ಹುಟ್ಟಿಸ್ತಾರೆ.
ವೃದ್ಧಾಪ್ಯದ ಕಾಲಕ್ಷೇಪ ಅದು.
ಎಂಜಲ್ ಕಾಸಿಗಾಗಿ ದೇಶ ಧರ್ಮಗಳನ್ನು ವಿರೋಧಿಸುವಂತ ಜನ ಇರ್ತಾರೆ. ಅದೇನೋ ನಮ್ ದೇಶಕ್ಕೆ ಅದೊಂದು ಶಾಪ. ಎಲ್ಲಾ ಕಾಲದಲ್ಲೂ ಒಂದಷ್ಟು ದ್ರೋಹಿಗಳಿದ್ರು, ಆಯ್ತಾ? ಆ ದ್ರೋಹಿಗಳು ಈ ತರ ನ್ಯಾರೇಟಿವ್ಸ್ ಹುಟ್ಟಿಸ್ತಾರೆ. ಅವರು ಕೆಲವೇ ಜನ ಇದ್ರು ಕೂಡ ನಾನ್ಸೆನ್ಸ್ ನ ಹೇಳ್ತಾನೆ ಇರ್ತಾರೆ. ನಾವು ಮಕ್ಕಳಿಗೆ ಇದು ನಿನ್ನ ಜೀವನಕ್ಕೆ ಬೇಕಾದಂತದ್ದು, ಇದೊಂದು ಸಕ್ಸಸ್ ಮಂತ್ರ ಅಂತ ಹೇಳ್ಬೇಕು. ಹೇಳಿದ ತಕ್ಷಣ ನಾನು ಪುಟ್ಟ ಮಕ್ಕಳಿಗೆ ಭಗವದ್ಗೀತೆ ಕ್ಲಾಸ್ ಮಾಡ್ತೀನಿ, ಪುಟ್ಟ ಮಕ್ಕಳಿಗೆ ಏನ್ ಅರ್ಥ ಆಗತ್ತೆ ಅಂತೆಲ್ಲ ಹೇಳ್ಬೋದು. ಅರ್ಥ ಆಗತ್ತೆ ಹೇಳೋ ರೀತಿ.
ಒಂದು ಶ್ಲೋಕ ಅತ್ಯಂತ ಜನಜನಿತವಾಗಿರುವ ಶ್ಲೋಕ, ಕರ್ಮಣ್ಯೇವಾಧಿಕಾರಸ್ಥೆ ಮಾಫಲೇಶು ಕದಾಚನ. ಒಂದೊಂದ್ಸಲ ಅದು ನನಗೆ ಕಾಂಟ್ರಡಿಕ್ಟರಿ ಅಂತ ಅನ್ಸುತ್ತೆ. ನೀನು ಫಲಾಫಲಗಳ ಅಪೇಕ್ಷೆ ಮಾಡದೆ ನಿನ್ನ ಕರ್ತವ್ಯವನ್ನ ಮಾಡ್ತಾ ಹೋಗು. ಫಲಾಫಲಗಳ ಅಪೇಕ್ಷೆ ಇಲ್ಲದೆ ಅಂದ್ರೆ ಏನರ್ಥ? ಈಗ ಎಲೆಕ್ಷನ್ ನಿಂತ್ಕೊಳ್ಳೋನ್ ಗೆಲ್ಲಬೇಕು ಅಂತಾನೆ ನಿಂತ್ಕೊತಾನೆ, ನೌಕರಿಗೆ ಸೇರ್ಕೊಳ್ಳೋನ್ ಸಂಬಳ ತಗೋಬೇಕು ಅಂತಾನೆ ನೌಕರಿಗೆ ಸೇರ್ಕೊಂಡಿರ್ತಾನೆ. ತಪಸ್ಸಿಗೆ ಕುಳಿತ ಸನ್ಯಾಸಿಗೂ ಕೂಡ ದೇವರು ನಮ್ಗೆ ಪ್ರತ್ಯಕ್ಷ ಆಗ್ಲಿ ಅನ್ನೋ ನಿರೀಕ್ಷೆ ಇಲ್ವಾ? ಆ ಫಲವನ್ನು ಬಯಸ್ತಾ ಇಲ್ವಾ ಅವನು?
ಮ್ಯಾಮ್, ನನ್ನ ಹೆಸರು ಮೋನಿಶಾ ಅಂತ, MSc ವ್ಯಾಸಂಗ ಮಾಡ್ತಾ ಇದ್ದೀನಿ. ಅದೇ ಮ್ಯಾಮ್, ಸರ್ ಹೇಳ್ದಂಗೆ ಒಂದು ಫೇಮಸ್, ತುಂಬಾ ಫೇಮಸ್ ಶ್ಲೋಕ ಅದು, ಕರ್ಮಣ್ಯವಾಧಿಕಾರಸ್ಥೆ ಮಾ ಫಲೇಶು ಕದಾಚನ ಮಾ ಕಲಹೇ ತುರ್ಬು ಮಾ ಕರ್ಮ ಫಲಹೇ ತುರ್ಬು ಮಾತಾ ಸಂಗೋತ್ಸ ಕರ್ಮಣಿ.
ಮಾ ಕರ್ಮ ಫಲ ಹೇತುರ್ಭೂ ಮಾತೇ ಸಂಗೋ ಸ್ವಕರ್ಮಣಿ.
ಅದು ಬಹಳ ಜನಜನಿತ, ಎಲ್ರಿಗೂ ಗೊತ್ತು. ಅದ್ರ ಜೊತೆಗೆ ಸ್ಥಿತಪ್ರಜ್ಞ ಅಂತಾನೂ ಹೇಳ್ತಾರೆ, ಮತ್ತೆ ನಿಷ್ಕಾಮ ಕರ್ಮ ಫಿಲಾಸಫಿ ಕೂಡ ಹೇಳ್ತಾರೆ ಭಗವದ್ಗೀತೆಯಲ್ಲಿ. ಆದ್ರೆ ಇವತ್ತಿನ ಕಾಲದಲ್ಲಿ ಸ್ಕೂಲ್ ಮತ್ತೆ ಕಾಲೇಜಸ್ ಯಾವ ತರ ಆಗಿದೆ ಅಂದ್ರೆ ತುಂಬಾ ರಿಸಲ್ಟ್ ಓರಿಯೆಂಟೆಡ್ ಆಗೋಗಿದೆ. ನಾವು ಈ ಭಗವದ್ಗೀತೆ ಓದ್ತೀವಿ, ತುಂಬಾ ರಿಸಲ್ಟ್ ಇಟ್ಕೋಬಾರ್ದು, ಕರ್ಮದ ಮೇಲೆ ಜಾಸ್ತಿ ಫೋಕಸ್ ಮಾಡ್ಬೇಕು. ಆದ್ರೆ ಸ್ಕೂಲ್ ಮತ್ತೆ ಕಾಲೇಜಸ್ ಅಲ್ಲಂತೂ ತುಂಬಾ ಜಾಸ್ತಿ ರಿಸಲ್ಟ್ ಇದೆ. ಇವತ್ತು ಯಾರೇ ಒಂದು ಸ್ಕೂಲ್ಗೆ ಹೋಗ್ಬೇಕು ಅಂದ್ರೂ ಎಷ್ಟು ಪರ್ಸೆಂಟೇಜ್ ಇದೆ, ಆ ಸ್ಕೂಲಲ್ಲಿ ಎಷ್ಟು ರಿಸಲ್ಟ್ ಬರ್ತದೆ ಅಂತಾನೆ ನೋಡ್ತೀವಿ ಎಲ್ಲಾನು. ಸೊ ಇಷ್ಟು ರಿಸಲ್ಟ್ ಓರಿಯೆಂಟೆಡ್ ಇರೋ ಕಡೆ ನೀವು ಈಗ ಇಂಪ್ಲಿಮೆಂಟೇಷನ್ ಆಗುತ್ತೆ ಅಂದ್ರೂ ಕೂಡ ಅದು ಎಷ್ಟು ಎಫೆಕ್ಟಿವ್ ಆಗಿ ಇಂಪ್ಲಿಮೆಂಟೇಷನ್ ಆಗ್ಬೋದು ಮ್ಯಾಮ್ ಭಗವದ್ಗೀತೆನ ಪಠ್ಯಕ್ರಮಕ್ಕೆ ಅಳವಡಿಸಿದಾಗ?
ಇಲ್ಲಿ ಕೃಷ್ಣ ಹೇಳೋದು ಫಲ ಬರಲ್ಲ ಬರುತ್ತೆ ಅಂತಲ್ಲ, ಫಲದ ಕಡೆಗೆ ನೀನು ಗಮನ ಹರಿಸ್ಬೇಡ ಅಂತ. ನಾನು ಒಂದು ಸೊಗಸಾದ ಮಾತು ಕೋಟ್ ಓದ್ದೆ ಇತ್ತೀಚೆಗೆ, ಒಂದು ಕೆಲವೇ ತಿಂಗಳ ಹಿಂದೆ, ಯಾರೋ ಒಬ್ಬ ಬಿಸ್ನೆಸ್ ಮ್ಯಾನ್ ಹೇಳಿರೋದು.
ಹ್ಮ್
ನನ್ಗೆ ಎಷ್ಟು ಖುಷಿ ಆಯ್ತು ಅಂದ್ರೆ ನನಗೆ ನೆನಪಾಗ್ತಿಲ್ಲ, ಯಾವ್ದೋ ಒಂದು ವೆಸ್ಟರ್ನರ್ ಹೇಳಿರೋದು, ಒಬ್ಬ ದೊಡ್ಡ ಬಿಸ್ನೆಸ್ ಐಕನ್ ಹೇಳಿರೋದು. ಅವ್ನು ಹೇಳಿದಾನೆ, while play in business to always look for profit is like playing tennis with your eyes on the score board ಅಂತ.
ಹ್ಮ್
ಕನ್ನಡದಲ್ಲಿ ಹೇಳೋ ಹಾಗಿದ್ರೆ, ಬಿಸ್ನೆಸ್ ಅಲ್ಲಿ ಯಾವಾಗ್ಲೂ ಲಾಭದ ಮೇಲೆ ಗಮನ ಹರಿಸೋದು ಹೇಗೆ ಅಂತಂದ್ರೆ, ಟೆನ್ನಿಸ್ ಆಡೋವಾಗ ಬರೀ ಸ್ಕೋರ್ ಬೋರ್ಡ್ ನ ನೋಡಿದ ಹಾಗೆ ಅಂತ.
ನಾನು ಅವಾಗ ಹೇಳ್ತಿರ್ತೀನಿ, ಅಲ್ಲ, ನಾನು ಹೇಳೋದು ಬಾಲ್ ನೋಡ್ಕೊಂಡು ಆಟ ಆಡಿ, ಸ್ಕೋರ್ ಬೋರ್ಡ್ ಹತ್ರ ಯಾಕೆ ನೋಡ್ತೀವಿ?
ನೋಡಿ, ಈಗ ಅದನ್ನೇ ಶ್ರೀಕೃಷ್ಣ ಹೇಳೋದು, ಕರ್ಮಣಿಯೇವ ಅಧಿಕಾರಹತೆ. ಈಗ ಅಧಿಕಾರ ಶಬ್ದವನ್ನ ತುಂಬಾ ತಪ್ಪಾಗಿ ವ್ಯಾಖ್ಯಾನಿಸೋದಕ್ಕೆ ಈ ಒಂದು ಇದು ಬಂದಿರೋದು. ಅಧಿಕಾರ ಶಬ್ದಕ್ಕೆ ನಾನಾ ಅರ್ಥಗಳಿವೆ. ಒಂದ್ ಅರ್ಥ ಕಂಟ್ರೋಲ್ ಅಂತ. ಈಗ ನಾವು ಯಾವ್ದೋ ಒಂದು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಮಾಡಕ್ ಹೋದಾಗ ಇದು ನಮ್ಮ ಅಧಿಕಾರ ಬರೋದಿಲ್ಲ, ನೀವು ಆ ಪೊಲೀಸ್ ಸ್ಟೇಷನ್ ಹೋಗಿ ಅಂತ ಕಳ್ಸಲ್ವಾ?
It is not under our control ಅಂತ.
ನಮ್ ಕಂಟ್ರೋಲ್ ಅಲ್ಲಿ ಇಲ್ಲ. ಸೊ ಕರ್ಮಣಿ ಏವ ಅಧಿಕಾರ ಮಾ ಫಲೇಶು. ನಿನಗೆ ಇವಾಗ ನಾನು ಬೀಜ ಬಿತ್ತಬೋದು, ಗೊಬ್ಬರ ಹಾಕ್ಬೋದು, ನೀರ್ ಹಾಕ್ಬೋದು, ಬೆಳೆಸ್ಬೋದು. ಆದ್ರೆ ಅದ್ ಯಾವತ್ತು ಯಾವ ಕ್ಷಣದಲ್ಲಿ ಯಾವ ಮುಹೂರ್ತದಲ್ಲಿ ನೀವು ಲೈವ್ ಪ್ರೋಗ್ರಾಮ್ ಶುರು ಮಾಡೋ ಆ ಟೈಮಲ್ಲಿ ಅದು ಮೊಳಕೆ ಹೊಡಿಲಿ ಅಂತ ನಂಗೆ ಕಂಟ್ರೋಲ್ ಇದೆಯಾ? ಅದ್ ಹಿಂಗೆ ಚಿಗುರ್ಬೇಕು, ಹಿಂಗೆ ಎಲೆ ಬರ್ಬೇಕು, I can't ಅದ್ರಲ್ಲಿ ಓಪನ್ ಮಾಡ್ಬಿಟ್ಟು ನಾನು ಅದನ್ನ ಮ್ಯಾನಿಪುಲೇಟ್ ಮಾಡಕ್ಕಾಗಲ್ಲ ಅಲ್ವಾ?
ಅಂದ್ರೆ ಕೆಲವು ವಿಷಯಗಳ ಮೇಲೆ ನಮ್ಮ ನಿಯಂತ್ರಣ ಇರುತ್ತೆ, ಕೆಲವುದ್ರ ಮೇಲೆ ಇರೋದಿಲ್ಲ. ಉದಾಹರಣೆಗೆ ನಮ್ಮ ಹೈಟ್ ಮೇಲೆ ನಮ್ಗೆ ನಿಯಂತ್ರಣ ಇಲ್ಲ, ಬಟ್ ವೇಟ್ ಮೇಲೆ ಇರುತ್ತೆ ಅಂತ.
ಅದನ್ನೇ ಅವ್ನು ಹೇಳೋದು.
ಎಸ್.
ಹೌದು, ಕರ್ಮಣಿ ಏವ ಅಧಿಕಾರ ಮಾ ಫಲೇಶು ಕದಾಚನ. ಸೊ ಫಲದ ಮೇಲೆ ನಮ್ಗೆ ಎಲ್ಲಾ ಟೈಮಲ್ಲೂ ಕಂಟ್ರೋಲ್ ಇರಲ್ಲ. ಅನ್ಕೊಂಡಂಗ್ ಬರ್ಬೋದು, ಬರ್ದೇ ಇರ್ಬೋದು, ನಿಧಾನವಾಗಿ ಬರ್ಬೋದು, ಅಥವಾ ಅನ್ಕೊಳ್ದೇ ಇರೋ ತರ ಬರ್ಬೋದು, ಅನ್ಕೊಂಡಿದ್ದಕ್ಕಿಂತ ಚೆನ್ನಾಗಿ ಬರ್ಬೋದು, ಕಡಿಮೆ ಆಗ್ಬೋದು. ಇದು ಜೀವನದ ಅನಿಶ್ಚಿತತೆಯ ಭಾಗ, ಅದನ್ನ ನಾವೇನು ಮಾಡಕ್ಕಾಗಲ್ಲ.
ಹ್ಮ್
ಮಾ ಕರ್ಮ ಫಲ ಹೇತುರ್ಭೂಹು, ಹಾಗಾಗಿ ನೀನು ಕರ್ಮ ಫಲ ಹೇತುವಾಗಿ ಮಾಡ್ಬೇಡ, ಅದು ತುಂಬಾ ಡಿಮೋಟಿವೇಟ್ ಆಗುತ್ತೆ. ಇದು ನನ್ಗೇನ್ ಸಿಕ್ಕತ್ತೆ ಅಂತಲೇ ನಾವ್ ಲೆಕ್ಕ ಹಾಕಿದ್ರೆ ನಾನ್ ಏನು ಕರ್ತವ್ಯ ಮಾಡಕ್ಕಾಗಲ್ಲ. ನಾನ್ ದಿನ ಅಡ್ಗೆ ಮಾಡ್ತೀನಿ, ನಮ್ಮ ಯಜಮಾನರು ನನ್ ಹೊಗಳೋದೇ ಇಲ್ಲ ಅಂದ್ರೆ ನಾನು ಅಡ್ಗೆನೇ ಮಾಡಕ್ಕಾಗಲ್ಲ.
ಹ್ಮ್
ನಾನು ದಿನ ಕೆಲಸ ಮಾಡ್ತೀನಿ, ನನ್ ಬಾಸ್ ನನ್ ಹೊಗಳೇ ಇಲ್ಲ, ಅವರು ಕೊಟ್ಬಿಟ್ರು ಇದನ್ನ <laughs> ಅವಾರ್ಡ್. ನಾನ್ ಈ ತರ ನೋಡ್ತಾ ಹೋದ್ರೆ, ನಾವು ಕರ್ಮ ಫಲ ಹೇತುವಾಗಿ ಕೆಲಸ ಮಾಡಕ್ ಹೋದ್ರೆ ನಮ್ಮ ಮನಸ್ಸು ಕೆಟ್ಟ ಹೋಗ್ಬಿಡುತ್ತೆ. ನಾನು ಒಂದು ಉದಾಹರಣೆ ಹೇಳ್ತೀನಿ. ನಾನು ಯೂಶ್ವಲಿ ಮಕ್ಕಳಿಗೆಲ್ಲ ಹೇಳೋದನ್ನೇ ಹೇಳ್ತೀನಿ, ನಾವೆಲ್ಲರೂ ಮಕ್ಕಳೇ ಆಯ್ತಾ. ಈಗ ಟೈಟ್ ರೋಪ್ ವಾಕ್ ನೋಡಿದೀರಾ? Guinness Book of World Records ಅಲ್ಲೆಲ್ಲ ಮಾಡ್ಲಾ, ಎರಡು ದೊಡ್ಡ ಬೆಟ್ಟಗಳಿಗೆ ಒಂದು ಹಗ್ಗನ್ ಕಟ್ಟಿರ್ತಾರೆ. ಇಲ್ಲಿಂದ ಆ ಕಡೆಗೆ ಒಬ್ಬ ನಡ್ಕೊಂಡು ಹೋಗ್ತಾನೆ, ಎಷ್ಟೋ ಪ್ರಾಕ್ಟೀಸ್ ಮಾಡಿರ್ತಾನೆ. Final Guinness Book of World Records ಹೋಗೋ ದಿನ ವಿಡಿಯೋ ಅವರೆಲ್ಲ ಬರ್ತಾರೆ, ಸುವರ್ಣ ನ್ಯೂಸ್ ಅವರು ಎಲ್ಲ, ಟಿವಿ ಅವರು, TV 1 2 3 4 ಎಲ್ಲರೂ ಬಂದ್ಬಿಟ್ಟಿರ್ತಾರೆ. ಓಕೆ, ಎಲ್ಲ ಕಸಿನ್ಸ್ನ ಎಲ್ಲ ಕರೆದಿರ್ತಾರೆ ಎಲ್ಲ. ಸೊ ಇವನ್ನೆಲ್ಲ ಶುರು ಮಾಡ್ತಾನೆ. ಈಗ ಅವನು ಕರ್ಮಣಿ ಏವ ಅಧಿಕಾರ, ಅವನಿಗೆ ಕಂಟ್ರೋಲ್ ಇರೋದು ಯಾವ್ದ್ರ ಮೇಲೆ? ತನ್ನ ಹೆಜ್ಜೆಗಳ ಮೇಲೆ, ಬ್ಯಾಲೆನ್ಸ್ ಮೇಲೆ.
ಹೆಜ್ಜೆಗಳ ಮೇಲೆ ಮಾತು.
ಮಾ ಫಲೇಶು ಕದಾಚನ, ಅಯ್ಯೋ ಸುವರ್ಣ ನ್ಯೂಸ್ ಅವ್ರು ಬಂದ್ರು, TV9 ಅವ್ರು ಬರ್ಲೇ ಇಲ್ಲ ಅಂತ ಇವನ್ ಕಂಟ್ರೋಲ್ ಇಲ್ಲ, ಯಾರು
ಎಡಿಟ್ ಮಾಡೋದೆಲ್ಲ ಮಾತಾಡಬೇಡಿ.
ಅಲ್ಲ,
Okay okay.
ಇನ್ಯಾವುದೋ ಚಾನೆಲ್ ಅವ್ರು ಬಂದಿಲ್ಲ. ಓಕೆ, ಅದ್ರ ಮೇಲೆ ಅವ್ನ್ ಕಂಟ್ರೋಲ್ ಇದೆಯಾ? ಇಲ್ಲ. ಓಕೆ, ಅವನು ಆಹಾ ಇವತ್ತು ಮಳೆಗಿಳೆ ಬಂದ್ಬಿಟ್ರೆ ಮೋಡ ಇದೆಯಾ ಅಂತ ತಲೆ ಎತ್ತದೆ ಬಿದೋಗ್ಬಿಡ್ತಾನೆ. ಅವನ ಮೋಡದ ಮೇಲೆ ಅವ್ನ್ ಕಂಟ್ರೋಲ್ ಇಲ್ಲ. ಅಯ್ಯೋ ಇಷ್ಟು ಆಳ ಇದೆಯಪ್ಪ, ನಾನು ಬಿದ್ಬಿಟ್ರೆ ಅನ್ಕೊಂಡ್ರೆ ಬಿದೋಗ್ಬಿಡ್ತಾನೆ. ಅಥವಾ ಅಯ್ಯೋ ನನ್ನ ಕಸಿನ್ಸ್ ಎಲ್ಲ ಬಂದ್ರು, ಪಕ್ಕದ ಮನೆಯವ್ರು ಬಂದಿಲ್ವಲ್ಲ ಅಂತ ಅಲ್ಲೆಲ್ಲ ನೋಡಿದ್ರೆ ಬಿದೋಗ್ಬಿಡ್ತಾನೆ. ಎಷ್ಟ್ ದೂರ ಬಂದಿದ್ದೀನಿ ನೋಡೋಣ ಅಂತ ಆ ಕಡೆ ತಿರ್ಕೊಂಡ್ರೆ ಬಿದೋಗ್ಬಿಡ್ತಾನೆ. ಇನ್ನು ಅಷ್ಟು ದೂರ ಹೋಗ್ಬೇಕಾ ಅನ್ಕೊಂಡ್ರೆ ಬಿದೋಗ್ಬಿಡ್ತಾನೆ. ಅಥವಾ ವಾ ಎಲ್ರು ಬಂದಿದ್ದಾರೆ, ನಾಳೆ ನನ್ ವಿಡಿಯೋ ಬರುತ್ತೆ, ಸುವರ್ಣ ನ್ಯೂಸ್ ಅಲ್ಲಿ ಬರ್ತೀನಿ ಅಂತ ಅನ್ಕೊಂಡ್ರೆ ಬಿದೋಗ್ಬಿಡ್ತಾನೆ. ಆ ಕ್ಷಣ ಅವನೇನ್ ಮಾಡ್ಬೇಕು? ಕರ್ಮಣಿ ಏವ ಅಧಿಕಾರ. ಅವನ್ ಫೋಕಸ್ ಎಲ್ಲಿರ್ಬೇಕು? ಕೇವಲ ಕರ್ಮದ ಮೇಲೆ. ಅಷ್ಟು ಮುಗಿಸ್ಬಿಡ್ಲಿ, ಟೈಟ್ ರೋಪ್ ವಾಕ್ ಮುಗಿಸ್ಬಿಡ್ಲಿ, ಅದಾದ್ಮೇಲೆ ಎಲ್ಲ ಮಾಡ್ಕೊಳ್ಳಿ. ಅವನೇ ಹಾಕಿ, ಅವನೇ ಅಪ್ಲೋಡ್ ಮಾಡಿ, ಫೇಸ್ಬುಕ್ ಅಲ್ಲಿ ಹಾಕ್ಲಿ, ಇನ್ಸ್ಟಾಗ್ರಾಮ್ ಅಲ್ಲಿ ಹಾಕ್ಲಿ, ಎಲ್ಲ ಕಡೆ ಹಾಕ್ಲಿ. ಕರ್ಮ ಮಾಡುವ ಕ್ಷಣದಲ್ಲಿ ನೀನು ಫಲದ ಬಗ್ಗೆ ಚಿಂತೆ ಮಾಡ್ಬೇಡ. ಕರ್ಮ ಮುಗಿದಾದ್ಮೇಲೆ ಅದಕ್ಕೆ ಬರ್ಬೇಕಾದ ಫಲ ಬರುತ್ತೆ. ಒಂದೊಂದ್ಸಲ ಚೆನ್ನಾಗ್ ಬರುತ್ತೆ, ಬಟ್ ಮಾ ಕರ್ಮ ಫಲ ಹೇತುರ್ಭೂಹು ಅಂತ ಹೇಳಿ ಮಾತೇ ಸಂಗೋ ಸ್ವಕರ್ಮಣಿ. ಹಂಗಾರೆ ನನ್ ಕಂಟ್ರೋಲ್ ಇಲ್ವಾ, ನನ್ ಕೆಲ್ಸನೇ ಮಾಡಲ್ಲ ಅಂತ ಹೇಳ್ಬೇಡ. ಯಾಕೆ? ಕಾರ್ಯತೆ ಹ್ಯವಶ ಕರ್ಮ ಸರ್ವ ಪ್ರಕೃತಿ ಜೈದ್ ಗುಣೈಹಿ. ಕೃಷ್ಣ ಹೇಳ್ತಾನೆ, ಪ್ರಕೃತಿ ನಿನ್ ಕೈಲಿ ಮಾಡ್ಸುತ್ತೆ, ನೀನ್ ಮಾಡ್ಲೇಬೇಕು. ನಾವು ನಮ್ ಕೆಲ್ಸ ಮಾಡ್ದೆ ಕೂತ್ಕೊಳ್ತೀನಿ ಅಂದ್ರೆ ಆಗೋದಿಲ್ಲ. ನಹಿ ಕಶ್ಚಿತ್ ಕ್ಷಣಮಪಿ ಜಾತು ತಿಷ್ಠತ್ಯ ಕರ್ಮ ಕೃತ. ಏನ್ ಹೇಳ್ತಾನೆ ಕೃಷ್ಣ ಅಂತಂದ್ರೆ, ಒಂದಕ್ಕೊಂದು ಹೊಂದಿಸ್ಕೊಂಡು ನಾವ್ ಆತರ we can't escape work. ಯಾರು ಕೆಲಸವನ್ನ ತಪ್ಪಿಸ್ಕೊಳ್ತಾರೋ ಆರೋಗ್ಯ ಕೆಟ್ಟೋಗತ್ತೆ ಅವ್ರಿಗೆ. ಇನ್ನು ಆಮೇಲೆ ಹೋಗ್ಬಿಟ್ಟು ಔಷಧಿ ನುಂಗ್ಬೇಕು. ನಾವ್ ಏನು ತಪ್ಪಿಸ್ಕೊಂಡು ಜೀವನದಲ್ಲಿ ಎಸ್ಕೇಪಿಸಮ್ ಇದೆಯಲ್ಲ, ಅದು ನಮ್ಮನ್ನ ಹಾಳು ಮಾಡುತ್ತೆ. ನಾವ್ ಅನ್ಕೊಂಡ್ಬಿಡ್ತೀವಿ, ಆಹಾ ನಾನ್ ಕೆಲ್ಸನೇ ಮಾಡ್ದೆ, ಸಂಬಳ ಪಡ್ಕೊಂಡ್ ಮಾಡ್ಬಿಟ್ಟೆ ಅಂತ. ಯಾವತ್ತು ಏನೋ ಬಿಟ್ಟಿ ಸಿಕ್ಕಲ್ಲ, ಬಿಟ್ಟಿಗೆ ಬಿದ್ದವರೆಲ್ಲ ಹಾಳು. ಅದೇ ಆಗ್ಲೇ ಹೇಳಿದ್ನಲ್ಲ, ಟೆನ್ನಿಸ್ ಆಡುವಾಗ ಸ್ಕೋರ್ ಬೋರ್ಡ್ ನೋಡ್ಕೊಂಡು ಟೆನ್ನಿಸ್ ಆಡ್ಬಾರ್ದು, ಬಾಲ್ ನೋಡ್ಕೊಂಡು ಟೆನ್ನಿಸ್ ಆಡ್ಬೇಕು. ಹಾಗೆ ಕೆಲಸ ಮಾಡ್ಬೇಕು. ಇವಾಗ ಪರೀಕ್ಷೆಗೆ ಓದ್ಕೊಳ್ಳುವಾಗ ಏನ್ ಪ್ರಶ್ನೆ ಬರುತ್ತೋ, ನಾನ್ ಹೆಂಗೆ ಆನ್ಸರ್ ಮಾಡ್ತೀನೋ ಇಲ್ವೋ, ನಾನ್ ಫಸ್ಟ್ ರ್ಯಾಂಕ್ ಬರುತ್ತೋ ಇಲ್ವೋ, ಇದು ಯೋಚನೆ ಮಾಡ್ಬಾರ್ದು. ಆ ಪ್ರಶ್ನೆ ಆ ಉತ್ತರ ಮಾತ್ರ ಫೋಕಸ್ ಮಾಡ್ಬೇಕು, ಅಷ್ಟೇ ಫೋಕಸ್ ಮಾಡ್ಬೇಕು. ಅದನ್ನ ಕೃಷ್ಣ ಹೇಳೋದು, ನಿನಗೆ ಫಲ ಬಂದೇ ಬರುತ್ತೆ. ಪ್ರತಿ action and reaction, cause and effect theory, ನಾವ್ ಏನ್ ಮಾಡಿದ್ರು ಅದಕ್ಕೊಂದು ಫಲ ಇದ್ದೇ ಇರುತ್ತೆ ಜೀವನದಲ್ಲಿ. ಗಮನ
ಪಾರ್ಥಾಯ ಮುಂದೆ ಏನಿದೆ ಅದು?
ಪ್ರತಿಬೋಧಿತಾಂ ಭಗವತಾಂ ಭಗವತ
ಪ್ರತಿಬೋಧಿತ ಕರ್ಮಣ್ಯೇ ವಾಧಿಕಾರಸ್ತೆ ಭಗವತ ನಾರಾಯಣ ಅಂತ ಇದೆ. ಅದ್ರ ಮೀನಿಂಗ್ ಸ್ವಲ್ಪ ಹೇಳ್ಬಿಡಿ ಮೇಡಮ್, ಸಾಕು.
ಪಾರ್ಥಾಯ ಪ್ರತಿಬೋಧಿತ, ಅದು ಧ್ಯಾನ ಶ್ಲೋಕ, ಭಗವದ್ಗೀತೆಯ ಶ್ಲೋಕ ಅಲ್ಲ. ಭಗವದ್ಗೀತೆಗೆ ಮುಂಚಿತವಾಗಿ ಧ್ಯಾನ ಶ್ಲೋಕಗಳು ಅಂತ. ಅಂದ್ರೆ ನಮ್ಮನ್ನ ಇದನ್ನ ನಾವು ಒಂದು ಪೂಜ್ಯವಾಗಿ ನೋಡ್ತೀವಿ, ಏಕೆಂದ್ರೆ ಇದರಿಂದ ಎಷ್ಟೋ ಮನಸ್ಸುಗಳು ಮಹತ್ತಮ ಸ್ಥಿತಿಗಳನ್ನ ಹೊಂದಿವೆ. ಹಾಗಾಗಿ ಇದು ಇಂಥ ಮಹಾತ್ಮರನ್ನ ನಿರ್ಮಿಸಿದ ಗ್ರಂಥವಾದ್ರಿಂದ ಅದನ್ನು ನಾವು ಪೂಜ್ಯವಾಗಿ ನೋಡ್ತೀವಿ. ಅದಕ್ಕೆ ಧ್ಯಾನ ಶ್ಲೋಕಗಳು ಅಂತ ಇದೆ, ಅಲ್ಲಿ ಬರುವಂಥದ್ದು. ಪಾರ್ಥಾಯ ಪ್ರತಿಬೋಧಿತಾಂ ಭಗವತಾ ನಾರಾಯಣೇನ ಸ್ವಯಂ ವ್ಯಾಸೇನ ಗ್ರಥಿತಾಂ ಪುರಾಣ ಮುನಿನಾ ಮಧ್ಯೆ ಮಹಾಭಾರತಂ ಅದ್ವೈತಾಮೃತ ವರ್ಷಿಣೀಂ ಭಗವತೀಂ ಅಷ್ಟಾದಶಾಧ್ಯಾಯಿನೀಂ ಅಂಬತ್ವಾಂ ಭಗವದ್ಗೀತೆ ಭವದ್ವೇಷಿಣಿ ಅಂತ ಒಂದು ಧ್ಯಾನ ಶ್ಲೋಕ. ಅದು ಭಗವದ್ಗೀತೆಯ ಕುರಿತಾದ ಶ್ಲೋಕ. ಯಾವ ತರ ಭಗವದ್ಗೀತೆ? ಪಾರ್ಥಾಯ ಪ್ರತಿಬೋಧಿತ, ಪಾರ್ಥನಿಗೆ ಬೋಧಿಸಲ್ಪಟ್ಟಿತ್ತು. ಯಾರಿಂದ? ನಾರಾಯಣೇನ ಸ್ವಯಂ, ಸ್ವಯಂ ನಾರಾಯಣನಿಂದ. ವ್ಯಾಸೇನ ಗ್ರಥಿತ, ವ್ಯಾಸ ಬರ್ಕೊಂಡ್ಬಿಟ್ಟ. ಪುರಾಣ ಮುನಿನ ವ್ಯಾಸೇನ ಗ್ರಥಿತ ಮಧ್ಯೆ ಮಹಾಭಾರತ, ಮಹಾಭಾರತ ಮಧ್ಯದಲ್ಲಿ. ಸಂಸ್ಕೃತ ಎಷ್ಟು ಸರಳವಾಗಿದೆ ನೋಡಿ, ಮಧ್ಯೆ ಮಹಾಭಾರತ. ಅದ್ವೈತ ಅಮೃತ ವರ್ಷಿಣಿ, ಅದ್ವೈತದ ಅಮೃತವನ್ನ ಹರಿಸುತ್ತೆ ಅಂದ ತಕ್ಷಣ ದ್ವೈತ ಇಲ್ವಾ, ವಿಶಿಷ್ಟ ಅದ್ವೈತ ಇಲ್ವಾ ಅಂತೆಲ್ಲ ಹೋರಾಡ್ಬೇಕಾಗಿಲ್ಲ. ಅದ್ವಯ ಭಾವ ಅಂದ್ರೆ ಇಡೀ ಜಗತ್ತನ್ನ ಆವರಿಸಿರುವಂತ ಪರಮತತ್ವ, ಪರಮ ಚೈತನ್ಯ ಯಾವುದಿದೆ, ಸಚ್ಚಿದಾನಂದ ಸ್ವರೂಪ, ಅದರ ಬೋಧೆಯನ್ನು ಉಂಟು ಮಾಡೋದು ಅಂತ. ನಾವೆಲ್ಲರೂ ಕೂಡ ನಾಮರೂಪಾತ್ಮಕವಾದ ಜಗತ್ತಲ್ಲಿದ್ರು ನಮ್ಮ ಒಳಗಿನ ಒಳಗಿನ ಒಳಗೆ ಎಲ್ಲಾ ಕಡೆ ಸರ್ವತ್ರ ಇರೋದು, ಅಣು ಅಣುವಿನಲ್ಲಿ ಇರೋದು ಒಂದೇ ಚೈತನ್ಯ.
ಏ, ಏನ್ರ ಮಾಡ್ತೀಯ?
ಹಾಗಾಗಿ ಆ ಚೈತನ್ಯ, ಸೈನ್ಸ್ ಕೂಡ ಅದನ್ನೇ ಹೇಳುತ್ತೆ. ನೀವು ಆಟಮ್ ಒಳಗೆ ತೆಗೆದ್ರೆ ಏನಿರುತ್ತೆ, ಅಲ್ಲೊಂದು ನ್ಯೂಕ್ಲಿಯಸ್, ಅದನ್ನು ಮೂಲತಃ ಒಂದು ಚಾರ್ಜ್ ಇರುತ್ತಷ್ಟೇ, ಶಕ್ತಿ ಇರುತ್ತೆ.
ಬೇವರ್ಸಿ
ಆ ಶಕ್ತಿಯ ಒಂದು ಕಡಲೆ ಈ ಜಗತ್ತೆಲ್ಲ. ಹಾಗಾಗಿ ಅದರ ಬೋಧೆ ಅಂದ್ರೆ ಈ ನಾಮರೂಪಾತ್ಮಕ ಭೇದಗಳಿದೆಯಲ್ಲ, ಇದು ಹೆಚ್ಚು ಇದು ಕಡಿಮೆ, ಇದು ಬೇಕು ಬೇಡ, ಈ ಗಲಾಟೆಯನ್ನ ಮೀರಿ ನಾವು ಒಂದು ವಿಶಾಲವಾದ ಕಾಸ್ಮಿಕ್ ಒನ್ನೆಸ್ ಅಂತ ಏನಿದೆ, ಆ ಒಂದು ಬ್ರಹ್ಮಾಂಡವೆಲ್ಲ ಒಂದು ಅಂತನ್ನುವ ಒಂದು ಭಾವ ನಮ್ಗೆ ಕೊಡುತ್ತೆ ಭಗವದ್ಗೀತೆ ಅಂತ.
ಇದು ಮೈದಾನ ಕಾಪಾಡ್ಕೊಡ್ಬೇಕು ಏ, ಎಲ್ಲಿದೆ?
ಅದ್ವೈತಾಮೃತ ವರ್ಷಿಣೀಂ ಭಗವತೀಂ ಅಷ್ಟಾದಶಾಧ್ಯಾಯಿನೀಂ, 18 ಅಧ್ಯಾಯಗಳುಳ್ಳಂಥದ್ದು.
ಹೋಗು. ಏ, ಬಾರ ಮಗ, ಸುಮ್ಮನೆ
ಅಂಬತ್ವಾಂ ಅನುಸಂಧಾಮಿ, ಅಂಬ ಭಗವದ್ಗೀತೆ ತ್ವಾಂ ಅದಂಥ ನಿನ್ನನ್ನು ನಾನು ಅನುಸಂಧಾನ ಮಾಡ್ತೀನಿ.
ಕೈ ತೊಳೆ ನಾಯಿ ಮುಟ್ಕೊಂಡು ಮುಟ್ಬೇಡ ನನಗೆ.
ಭವದ್ವೇಷಿಣೀಂ, ಭವ ಅಂತಂದ್ರೆ ಜನ್ಮ ಮರಣಗಳ ಚಕ್ರ ಅಂತ. ನಾವ್ ಯಾತಕ್ ಹುಟ್ತೀವಿ? ತುಂಬಾ ಆಸೆ ಇಟ್ಕೊಂಡು ಸತ್ತೋಗ್ಬಿಟ್ಟಿರ್ತೀವಿ. ಇದ್ ಮಾಡಿಲ್ಲ, ಅಮೆರಿಕಕ್ಕೆ ಹೋಗಿಲ್ಲ, ಇದ್ ತಿಂದಿಲ್ಲ, ಇದು ಗಳಿಸಿಲ್ಲ, ಉಳ್ಸಿಲ್ಲ ಅಂತ. ಆ ಅಪೂರ್ಣ ಸಂಕಲ್ಪಗಳಿಂದ ಸಾಯ್ತೀವಲ್ವಾ? ಆ ನಮ್ಮ ಸಂಕಲ್ಪಗಳೇ ನಮ್ಮ ಮುಂದಿನ ಹುಟ್ಟಿಗೆ ಕಾರಣ. ನಾವು ಹೋಗಿ ಅಮೆರಿಕದಲ್ಲಿ ಹುಟ್ತೀವಿ ಅಂತ ಇಟ್ಕೊಳ್ಳಿ, ಅಲ್ಲಿ ಹೋಗ್ಬಿಟ್ಟು ಅಯ್ಯೋ ಯೋಗ ಕಲಿಬೇಕು, ಭಾರತಕ್ಕೆ ಹೋಗ್ಬೇಕು, ರಾಮ ಮಂದಿರ ನೋಡ್ಬೇಕು ಅನ್ಸುತ್ತೆ. ಇದೇ ಇದ್ರಲ್ಲೇ ಸುತ್ತಾ ಇರ್ತೀವಿ ನಾವು.
ಇರುವುದೆಲ್ಲವೂ ಬಿಟ್ಟು ಇರದುದರೆಡೆಗೆ ತುಡಿಯುವುದೇ ಜೀವನ.
ಸೊ ಭವ, ಇದು ಭವ, ಜನ್ಮ ಮರಣ, ಹುಟ್ಟಿದ ಮೇಲೆ ಸಾಯ್ಬೇಕು. ಸಾಯುವಾಗ ನಾವು ವಿಶಾಲವಾದ ಏನು ಈ ಜಗತ್, ನಮ್ಮ ಪೂಜ್ಯ ಸಿದ್ದೇಶ್ವರ ಶ್ರೀಗಳು ಒಂದು ಮಾತು ಹೇಳೋರು, ಈ ಜಗತ್ತೊಂದು ದೊಡ್ಡ ತೋಟ ಇದ್ದಂಗೆ, ಇಲ್ಲಿ ಬನ್ನಿ, ಎಲ್ಲ ಹೂಗಳನ್ನ ನೋಡಿ, ಬಳ್ಳಿಗಳು ನೋಡಿ, ಚಿಟ್ಟೆಗಳು ನೋಡಿ ಸಂತೋಷ ಪಡಿ, ಕಿತ್ಕೊಳಕ್ ಹೋಗ್ಬೇಡಿ, ನನಗ್ ಬೇಕು ಅನ್ಕೊಳಕ್ ಹೋಗ್ಬೇಡಿ. ಹಾಗೆ ಈ ಜಗತ್ತಲ್ಲಿ ಅದ್ ಬೇಕು ಇದ್ ಬೇಡ ಅದೆಲ್ಲ ಏನು ಬೇಡ, ಸಂತೋಷ, ಎಲ್ಲರ ಜೊತೆ ಇರ್ಬೇಕು, ಎಲ್ಲರ ಜೊತೆ ಬೆರಿಬೇಕು, ಎಲ್ಲರನ್ನ ಪ್ರೀತಿಸ್ಬೇಕು, ನಮ್ ಕಡೆಯಿಂದ ಎಷ್ಟು ಅಷ್ಟು ಸೇವೆ ಮಾಡ್ಬೇಕು, ಆನಂದವಾಗಿ ಹೊರಡು ಕರೆ ಬರಲ್ಲಳವೆ ಮಂಕುತಿಮ್ಮ ಅಂತ ಹೇಳ್ತಾರಲ್ಲ, ಹಾಗೆ ನಿರ್ಲಿಪ್ತವಾಗಿ ಹೋಗ್ಬೇಕು.
ಏ, ಕಡ್ಲೆ ಹಿಟ್ಟಲ್ಲಿ ಮಾಡೋದು.
ಆವಾಗ ನಾವು ಮತ್ತೆ ಹುಟ್ಟೋದಿಲ್ಲ. ಆ ನಿರ್ಲಿಪ್ತಿಯನ್ನ ಭಗವದ್ಗೀತೆ ಕಲಿಸುತ್ತೆ. ಹಾಗಾಗಿ ಭಗವದ್ಗೀತೆಯನ್ನ ನಾವು ಸರಿಯಾಗಿ ಅರ್ಥ ಮಾಡ್ಕೊಂಡು ಜೀವನದಲ್ಲಿ ಬದುಕಿದ್ರೆ ಭವದ್ವೇಷಿಣಿ ಜನ್ಮ ಮೃತ್ಯುಗಳಿಂದ ನಾವು ಪಾರಾಗ್ತೀವಿ ಅನ್ನೋದು ಧ್ಯಾನ ಶ್ಲೋಕದ ಒಂದು ಅರ್ಥ.
ಏನ್ರ ಮಾಡ್ತೀಯ?
ನ್ಯೂಸ್ ಅವರ್ ಸ್ಪೆಷಲ್ ಅಲ್ಲಿ ಇನ್ನೊಂದು ಸಣ್ಣ ಬ್ರೇಕ್ನ ಸಮಯ. ಬ್ರೇಕ್ ನಂತರ ಭಗವದ್ಗೀತೆ ಕುರಿತಾದ ಈ ಚರ್ಚೆಯನ್ನು ಮುಂದುವರಿಸ್ತೇವೆ.
ಹೋಗ ಸರಿ, ಮುಂದೆ ಬೇಡ.
Welcome you on board. ಸುಸ್ವಾಗತಂ. Ji, excuse.